ಪಾಠ ಮಾಡಿ ಪ್ರಶ್ನೆ ಕೇಳಿ ಮಕ್ಕಳನ್ನು ಹದ್ದುಬಸ್ತಿನಲ್ಲಿಡುತ್ತಿರುವ ಶಿಕ್ಷಕರಿಗೆ ವಿದ್ಯಾರ್ಥಿಗಳು ಪ್ರಶ್ನೆ ಕೇಳಿ ಅವರಿಂದ ಉತ್ತರ ಪಡೆದು ಶಿಕ್ಷಕರಿಗೆ ಆಟವಾಡಿಸುವ ಮೂಲಕ ಶಿಕ್ಷಕ ದಿನಾಚರಣೆಯನ್ನ ಜನತಾ ವಿದ್ಯಾಲಯ ಮಿರ್ಜಾನ್ ಕೋಡ್ಕಣಿಯಲ್ಲಿ ವಿಶೇಷವಾಗಿ ಆಚರಿಸಲಾಯಿತು.
ಕುಮಟಾ ತಾಲೂಕಿನ ಮಿರ್ಜಾನ್ ಕೊಡ್ಕಣಿಯ ಜನತಾ ವಿದ್ಯಾಲಯದಲ್ಲಿ ಜರುಗಿದ ಶಿಕ್ಷಕರ ದಿನಾಚರಣೆಯಂದು ವಿದ್ಯಾರ್ಥಿಗಳದ್ದೇ ಕಾರುಬಾರು. ಸ್ವಾಗತ ನಿರೂಪಣೆ, ವಂದನಾರ್ಪಣೆ ಎಲ್ಲವೂ ಇವರಿಗೆ ಮೀಸಲು. ಸಾಲದಕ್ಕೆ ಲಿಖಿತವಾಗಿ ಕ್ಲಿಷ್ಟಕರ ಪ್ರಶ್ನೆಗಳನ್ನ ಶಿಕ್ಷಕರಿಗೆ ನೀಡಿ ಒಬ್ಬೊಬ್ಬ ಶಿಕ್ಷಕರನ್ನು ಎದ್ದು ನಿಲ್ಲಿಸಿ ಉತ್ತರ ಕೇಳುವಾಗ ಶಿಕ್ಷಕರು ಗಲಿಬಿಲಿಗೊಂಡರು. ನಂತರ ಸಾವರಿಸಿಕೊಂಡು ಸರಿಯಾದ ಉತ್ತರ ನೀಡಿದರು. ನಂತರ ನಾಲ್ಕು ಶಿಕ್ಷಕರಂತೆ ವೇದಿಕೆಗೆ ಕರೆದು ಅವರ ಕೈಯಲ್ಲಿ ಬಲೂನು ನೀಡಿ ಊದಿ ಡೆಸ್ಕ್ನಲ್ಲಿದ್ದ ಪೇಪರ್ ಕಪ್ ಎತ್ತಿ ಬಲಬದಿಗೆ ಇಟ್ಟಿರುವ ಡೆಸ್ಕ್ನಲ್ಲಿ ಇಡುವ ಟಾಸ್ಕ್ ನೀಡಿದರು. ಹೆಚ್ಚು ಕಪ್ ಎತ್ತಿದವರನ್ನ ವಿನ್ ಎಂದು ಘೋಷಿಸುವ ಮೂಲಕ ಶಿಕ್ಷಕರನ್ನ ಗೋಳಾಡಿಸಿ ಸಂಭ್ರಮಿಸಿದರು. ಮುಖ್ಯಾಧ್ಯಾಪಕರು ಸೇರಿದಂತೆ ಎಲ್ಲಾ ಶಿಕ್ಷಕರು ಭಾಗಿಗಳಾಗಿದ್ದರು. ಮುಖ್ಯಾಧ್ಯಾಪಕ ವಿಪಿ ಶಾನ್ಬಾಗ್ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಸಂಗ್ರಹಿಸಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಇಂಗ್ಲಿಷ್, ಕನ್ನಡ ಯಕ್ಷಗಾನ ಹಾಡು, ಭಾವಗೀತೆ ವಿದ್ಯಾರ್ಥಿಗಳು ಹಾಡಿದರು. ಇನ್ನು ಲೋಕಶಿಕ್ಷಣ ಟ್ರಸ್ಟ್ ವಿದ್ಯಾರ್ಥಿಗಳ ಅಭ್ಯುದಯಕ್ಕಾಗಿ ಅನೇಕ ಅನುಭವಿ ಶಿಕ್ಷಕರ ಅನುಭವಗಳನ್ನೊಳಗೊಂಡ ಜಾಣರ ಗುರು ಪತ್ರಿಕೆ ಹೊರತಂದಿದ್ದು, ಇದು ಮಕ್ಕಳಿಗೆ ಬೂಸ್ಟರ್ ಹಾಗೆ ಮೆದುಳಿಗೆ ಶಕ್ತಿ ತುಂಬಲಿದೆ ಎಂದು ಜನತಾ ವಿದ್ಯಾಲಯ ಮಿರ್ಜಾನ್ ಕೊಡ್ಕಣಿ ಮುಖ್ಯಾಧ್ಯಾಪಕ ವಿಪಿ ಶಾನ್ಬಾಗ್ ಬಣ್ಣಿಸಿದರು. ಅವರು ಶಾಲೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಜಾಣರ ಗುರು ಪತ್ರಿಕೆ ನೀಡಿ ಮಾತನಾಡಿ, ಪುಸ್ತಕದಲ್ಲಿ ವಿಷಯಗಳಿದ್ದರೂ ವಿದ್ಯಾರ್ಥಿಗಳಿಗೆ ಅವಷ್ಟೇ ಸಾಲುವುದಿಲ್ಲ. ಗಣಿತದಲ್ಲಿ ಅನೇಕ ಸಮಸ್ಯೆ ಬಿಡಿಸಬೇಕಾದಾಗ ಅದರ ಮಾಹಿತಿ ಜಾಣರ ಗುರುವಿನಲ್ಲಿ ಲಭ್ಯವಾಗುತ್ತದೆ. ಇದರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದರು. ಅಲ್ಲದೆ ವಿದ್ಯಾರ್ಥಿಗಳಿಗಾಗಿ ಪ್ರತಿದಿನ 50 ಪ್ರತಿ ನೀಡುವ ಪ್ರಾಯೋಜಕತ್ವವನ್ನು ಪಡೆದ ಈ ಶಾಲೆಯ ಹಳೆ ವಿದ್ಯಾರ್ಥಿ, ಶಿಕ್ಷಣಾಭಿಮಾನಿ, ಗುತ್ತಿಗೆದಾರ ಐಗಳಕುರುವೆಯ ಗಣಪತಿ ಪಟಗಾರರಿಗೆ ಶಾಲೆ ಹಾಗೂ ಅಭಿವೃದ್ಧಿಯ ಪರವಾಗಿ ತುಂಬು ಹೃದಯದ ಕೃತಜ್ಞತೆ ಸಲ್ಲಿಸಿದರು.
ಈ ರೀತಿಯಲ್ಲಿ ನಮ್ಮ ಶಾಲೆಗೆ ನೆರವಾಗಿದ್ದಾರೆ. ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಶಾಲೆಯ ಪರವಾಗಿ, ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಪರವಾಗಿ ಶ್ರೀಯುತ ಜಿ.ಡಿ. ಶಾನ್ಭಾಗರಿಗೆ ಮತ್ತು ಶ್ರೀಯುತ ಗಣಪತಿ ಪಟಗಾರರವರಿಗೆ ಹೃತ್ಪೂರ್ವಕ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಈಗ ಅವರು ನೀಡ್ತಾ ಇದ್ದಾರೆ. ನಮ್ಮಲ್ಲಿ 78 ವಿದ್ಯಾರ್ಥಿಗಳಿದ್ದಾರೆ. ಆ 78 ವಿದ್ಯಾರ್ಥಿಗಳು ಬಳಸ್ಕೊಳ್ಬೋದು ಅದನ್ನು. ಇವತ್ತು ಒಬ್ಬರು ತೆಗೆದುಕೊಂಡೋಗಿ ನಾಳೆ ಅದನ್ನು ಮತ್ತೊಬ್ಬರಿಗೆ ಕೊಟ್ಟು ಈ ರೀತಿಯಲ್ಲಿ ಅದನ್ನು ಹಂಚಿಕೆ ಮಾಡಿಕೊಂಡು ಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಧನ್ಯವಾದವನ್ನು ಹೇಳಿ ವಿರಮಿಸ್ತಾ ಇದ್ದೇನೆ.
ಪತ್ರಕರ್ತ ಬಿಡಿ ಶಾನ್ಬಾಗ್ ಮಾತನಾಡಿ, ಶಾಲಾ ಮಕ್ಕಳಿಗೆ 50 ಪ್ರತಿ ನೀಡುವಂತೆ ಕೇಳಿಕೊಂಡಾಗ ತಕ್ಷಣ ಒಪ್ಪಿಗೆ ನೀಡಿದ ಗುತ್ತಿಗೆದಾರ ಗಣಪತಿ ಪಟಗಾರರಿಂದಲೇ ಪತ್ರಿಕೆ ವಿನಂತಿಸಿದಾಗ ತಾನು ಕಾರ್ಯಕ್ರಮಕ್ಕೆ ಬರಬೇಕೆಂದಿಲ್ಲ, ನೀವೇ ಮಾಡಿ ಮಕ್ಕಳಿಗೆ ಹಂಚಿಕೆ ಮಾಡಿ, ಹಂಚಿ ಅವರಿಗೆ ಒಳಿತಾದರೆ ಅದೇ ನನಗೆ ಸಂತೋಷ ಎಂದಿದ್ದಾರೆ. ಅವರ ಉದಾರತೆಗೆ ಲೋಕಶಿಕ್ಷಣ ಆಡಳಿತದ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಶಿಕ್ಷಕೇತರರು ಭಾಗಿಗಳಾಗಿದ್ದರು. Canara Plus News, Kumta.